ನಮಸ್ಕಾರ ಸ್ನೇಹಿತರೆ, bhakthibhava ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ವಚನ ಶ್ರೀ ದೇವಿ ಮಹಾತ್ಮೆಯ 11ನೇ ಅಧ್ಯಾಯವನ್ನು ಮುಂದುವರಿಸುತ್ತಿದ್ದೇನೆ. ಇಷ್ಟರಲ್ಲಿ ಸಿಂಹವು ಎದ್ದು ಆಕಳಿಸಿ ಮೈ ಮುರಿದು ನಡೆಯುತ್ತಿದ್ದ ಯುದ್ಧವನ್ನು ಕಂಡು ಭಯಂಕರವಾಗಿ ಘರ್ಜಿಸುತ್ತಾ ರಾಕ್ಷಸರ ಮೇಲೆ ಹಾರಿತು. ಪರಮೇಶ್ವರಿಯ ವಾಹನವಾದ ಆ ಸಿಂಹದ ವೀರತೆಯನ್ನು ಏನೆಂದು ವರ್ಣಿಸಲಿ. ಸಿಂಹವು ಹಾರಿ ಹಾರಿ ಪಾದಗಳಿಂದ ಬಡಿದು ತುಳಿದು ತಲೆಯಿಂದ ನೂಕಿ ಕಚ್ಚಿ ನಖಗಳಿಂದ ರಾಕ್ಷಸರನ್ನು ಸೀಳಿ ಹಾಕುತ್ತಾ ನಡೆಯಿತು. ರಕ್ತದ ಮಡುವಿನಲ್ಲಿ ಕರುಳು, ಮಜ್ಜೆ, ಮಾಂಸ, ಮಿದುಳುಗಳು ತೇಲುತ್ತಿದ್ದು ಆ ರಣಭೂಮಿಯು ಅತ್ಯಂತ ಘೋರವಾಗಿ ಕಾಣುತ್ತಿತ್ತು. ಬಾಯಿಯಲ್ಲಿ ಮಾಂಸವು ಜೋಲಾಡುತ್ತಿದ್ದು ಕಾಲುಗಳಿಗೆ ಕರಳುಗಳು ಸುತ್ತಿಕೊಂಡು ಮೈಯೆಲ್ಲ ರಕ್ತಮಯವಾಗಿ ಕಣ್ಣುಗಳಿಂದ ಕಿಡಿಗಳನ್ನು ಕಾರುತ್ತಾ ಬಾಲವನ್ನು ಬಡಿಯುತ್ತಾ ಗರ್ಜಿಸುವ ಆ ಸಿಂಹವು ಯುದ್ಧರಂಗದಲ್ಲಿ ಕಾಳ ಮೃತ್ಯುವಿನಂತೆ ತಿರುಗುತ್ತಿತ್ತು. ಕೆಲವರು ದೇವಿಯಿಂದಲೂ ಮತ್ತೆ ಕೆಲವರು ದೇವಿಯ ವಾಹನದಿಂದಲೂ ಹತರಾದರು. ಈ ಸಂಗತಿಯನ್ನು ಹೊತ್ತು ಒಬ್ಬಿಬ್ಬರು ಶುಂಭನಲ್ಲಿಗೆ ನಡೆದು, ದೇವ, ಆ ಹೆಂಗಸು ಬಹಳ ಶಕ್ತಿಶಾಲಿನಿ, ಸಂಪೂರ್ಣ ರಾಕ್ಷಸ ಸೈನ್ಯವನ್ನೇ ಯಮನಲ್ಲಿಗೆ ಕಳುಹಿಸಿದಳು, ಧೂಮ್ರಲೋಚನನ್ನು ಹೂಂಕಾರ ಮಾತ್ರದಿಂದ ಸುಟ್ಟು ಹಾಕಿದಳು ಎಂದರು. ಶುಂಭನು ಸ್ತ್ರೀಯು ಯುದ್ಧ ಮಾಡಿದ ರೀತಿಯನ್ನು, ಸಿಂಹದ ಪರಾಕ್ರಮವನ್ನು, ಧೂಮ್ರಲೋಚನನ್ನು ಮಡಿದ ವಿಚಾರವನ್ನು ಕೇಳಿ ಕೋಪದಿಂದ ಉರಿದೆದ್ದು ಔಡುಗಚ್ಚಿ ಪ್ರಳಯ ಕಾಲದ ರುದ್ರನಂತೆ ಕಣ್ಣುಗಳಿಂದ ಕಿಡಿಕಾರಿದನು. ಒಡನೆ ವೀರರು ದುಷ್ಟರೂ ಆದ ಚಂಡಮುಂಡರನ್ನು ಕುರಿತು ಆ ಸ್ತ್ರೀಯನ್ನು ಕಟ್ಟಿ ಅವಳ ಮುಂದಲೆ ಹಿಡಿದು ಎಳೆದು ತನ್ನಿರೆಂದು ಆಜ್ಞಾಪಿಸಿ ದುಷ್ಟ ಸಿಂಹವನ್ನು ಕೊಂದು ಬರಬೇಕೆಂದು ಕಳುಹಿಸಿದನು. ಅತ್ತ ದೇವಿಯು ದೈತ್ಯ ಸೈನ್ಯವನ್ನು ನೋಡುತ್ತಾ ನಿಂತಳು. ದೇವತೆಗಳು ಆಕೆಯ ಉಗ್ರತ್ವವನ್ನು ನೋಡಿ ನಡುಗಿದರು. ದೇವಿಯು ಆಗ ಕೋಪದಿಂದ ತಾನು ರಾಕ್ಷಸರನ್ನು ಹೂಂಕಾರ ಮಾಡಿಕೊಂದು ಹಾಕುವೆನೆಂದು ನುಡಿದು ತನ್ನ ಚಿತ್ತದಲ್ಲಿ ಚಿದಾನಂದಾತ್ಮ ಗುರುವವರನ್ನನ್ನೆದಳು. ಧೂಮ್ರಲೋಚನವಧೆ ಎಂಬ ಏಕಾದಶಾಧ್ಯಾಯವು ಮುಗಿದುದು.